ಅಲ್ಲ ಈಗ ನನಗೆ ಸಿನಿಮಾ ಇಲ್ವಲ್ಲ ಸಿನಿಮಾ ರಿಲೀಸು ಅವಾಗ ಜನವರಿ ಟೈಮಲ್ಲಿ ಸಿಕ್ಕಿದ್ಕೊಂಡ್ರೆ ಇವತ್ತೊಂದು ಮೆಸೇಜ್ ಫೋನು ಸೊ ನಾವು ಮಾತಾಡಿದ್ದು ಇಲ್ಲ ನಾವು ಬಿಗಿನಿಂಗ್ ನಿಂದ ಅವರ ಮ್ಯಾನೇಜರ್ ಜೊತೆ ಕಮ್ಯುನಿಕೇಟ್ ಮಾಡ್ಕೊ ಬಂದಿದ್ದೆ ಅವರ ಮ್ಯಾನೇಜರ್ಗಳು ಈಗೇ ಹೇಳ್ತಾ ಇದಾರೆ ನಂಗೆ ಸಿಗ್ತಾ ಇಲ್ಲ ಬಿಸಿ ಇದ್ದಾರೆ ಬಿಸಿ ನಾನು ಕನ್ನಡದಲ್ಲಿ ಸರಿ ಸುಮಾರು ನೂರೈವತ್ತು ಸಿನಿಮಾ ಆಕ್ಟ್ ಮಾಡಿದ್ದೀನಿ ವಿಷ್ಣುವರ್ಧನ್ ಸರ್ ಹಿಡಿದು ವಿನೋದ್ ಪ್ರಭುಕರ್ ಅವ್ರೂ ಆಕ್ಟ್ ಮಾಡಿದ್ದೇವೆ ನಾವು ಎರಡೆರಡು ಕಾಲು ಶಿಲ್ ಆಕ್ಟ್ ಮಾಡಿದ್ವಿ ಒಂದು ಸಿನಿಮಾ ಪ್ರಮೋಷನ್ ಹೋಗಕ್ಕಾದ್ರೆ ಬಿಸಿ ಯಾರನ್ನು ನೋಡಿಲ್ಲ ಶಿವಣ್ಣ ಅವರ ಸಿನಿಮಾ ಪ್ರಮೋಷನ್ ಅಷ್ಟೇ ಅಲ್ಲ ಅವರ ಸಿನಿಮಾಗಳ ಜೊತೆಗೆ ಬೇರೆ ಸಿನಿಮಾ ಪ್ರಮೋಷನ್ ಬರ್ತಾರೆ ಉಪೇಂದ್ರ ಸರ್ ಬರ್ತಾರೆ ಮೊನ್ನೆ ಸಿನಿಮಾ ನೋಡಿ ಅಂತ ಕೇಳಿದ್ವಿ ಶಿವಣ್ಣ ನಾಳಿದ್ದು ಮೈಸೂರಲ್ಲಿ ಗುರುವಾರ ಸಂಜೆ ಅವ್ರ ಶಾಲಾ ಮಕ್ಕಳ ಜೊತೆ ನೋಡ್ತಾ ಇದ್ದಾರೆ ಶಿವಣ್ಣ ಅಂತ ಉಪೇಂದ್ರ ಸರ್ ಭಾನುವಾರ ಹೈದರಾಬಾದಿನ ಶೂಟಿಂಗ್ ಮುಗಿಸ್ಕೊಂಡು ನೇರವಾಗಿ ಥಿಯೇಟರ್ ಬರ್ತಾ ಇದ್ದಾರೆ ಹೊರೇನು ಮಾಡಿ ಪ್ರೇಕ್ಷಕರ ಜೊತೆ ಸಿನಿಮಾ ನೋಡಿ ನಮ್ಮ ಸಿನಿಮಾನ ಗೆಲ್ಲಿಸಬೇಕು ಬೆಂಬಲಿಸ್ಬೇಕು ಅಂತ ರಾಜಬೀರ್ ಶೆಟ್ಟಿ ಅವರು ಶುಕ್ರವಾರ ಸಿನಿಮಾ ನೋಡ್ತಾ ಇದ್ದಾರೆ ಅವ್ರಿಗೆ ಯಾರಿಗೂ ಈ ಸಿನಿಮಾಗೂ ಸಂಬಂಧ ಇಲ್ಲ ಅವರಿಗೂ ಈ ಭಾಷೆಗೂ ನಮ್ಮ ಸಿನಿಮಾಗಷ್ಟೇ ಸಂಬಂಧ ನಮ್ಮ ಕನ್ನಡ ಸಿನಿಮಾಗಳು ಗೆಲ್ಲಬೇಕು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಎಲ್ಲರೂ ಈ ಸಪೋರ್ಟ್ ಮಾಡ್ತಿರೋ ಕಾಲದಲ್ಲಿ ನಮ್ಮ ಚಿತ್ರದ ನಾಯಕಿಯೇ ಆ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದು ಇಲ್ಲಿವರೆಗೆ ನೋಡಿ ಆಲ್ರೆಡಿ ಸಿನಿಮಾ ಇವತ್ತು